ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಚನ ವಿವರಣೆ 2. ಸರ್ವಜ್ಞನ ಈ ವಚನದಲ್ಲಿ ಹೆತ್ತ ತಾಯಿಯ ಮತ್ತು ಮಗುವಿನ ಸಂಬಂಧವನ್ನು ಮತ್ತು ತಾಯಿಯ ಮಹತ್ವವನ್ನು ಚಿತ್ರಿಸುತ್ತಿದ್ದಾನೆ. 1. ಹೆತ್ತವಳು ಮಾಳಿಯ ನೆತ್ತಿ ತೆಗೆದವಳು. ಹೆತ್ತವಳು ಎಂದರೆ ತಾಯಿ. ತಾಯಿ ಮಗಳ ಅಥವಾ ಮಗನ ಜೀವವನ್ನು ನೀಡುವವಳು. ಮಾಳಿಯ ನೆತ್ತಿ ತೆಗೆದವಳು ಎಂದರೆ ತಾಯಿ ತನ್ನ ಮಗುವಿನ ಎಲ್ಲಾ ಕಷ್ಟಗಳನ್ನು ತೆಗೆದುಹಾಕುವವಳು, ಬಾಳಿನ ಭಾರದ ಹೊರೆಗಳನ್ನು ಹೊರುವವಳು. 2. ಬೇ ಗೊತ್ತಿ ಹಿಡಿದವಳು ಕಾಳಿ. ಬೇ ಎಂದರೆ ಹೊತ್ತ ಕರು. ತಾಯಿ ತನ್ನ ಮಗುವಿಗೆ ಮಾತ್ರ ಲಗ್ಗೆ ನೀಡುವುದಲ್ಲ, ಅದನ್ನು ಬೆಳೆಸಿ ಜೀವನದ ದಾರಿ ತಿಳಿಸುವವಳು ಹೌದು. 3. ಮೋರದೊಳಗೆ ಬಿತ್ತರಿಸಿದವಳು. ಮೋರ ಎಂದರೆ ನೀರಿನ ಚಿಮುಕು ಅಥವಾ ಹರಿಯುವ ನೀರು. ತಾಯಿ ತನ್ನ ಜೀವದ ಪ್ರೀತಿಯನ್ನು ನೀರಿನಂತೆ ಹರಿಸುತ್ತಾಳೆ. ಈ ಸಾಲಿನಲ್ಲಿ ತಾಯಿಯ ಜೀವದಾನ, ಪ್ರೀತಿ ಮತ್ತು ಬೆಳೆಸುವ ಶ್ರದ್ಧೆಯನ್ನು ಉದಾಹರಿಸುತ್ತಿದ್ದಾರೆ. ಸಾರಾಂಶ: ಈ ವಚನದಲ್ಲಿ ಸರ್ವಜ್ಞನು ತಾಯಿಯ ತ್ಯಾಗ, ಪ್ರೀತಿ ಮತ್ತು ಶ್ರದ್ಧೆಯನ್ನು ಮಹತ್ವವನ್ನು ಒತ್ತಿ ಹೇಳುತ್ತಾನೆ. ತಾಯಿ ತನ್ನ ಮಕ್ಕಳು ಬದುಕುವಂತೆ ಮಾಡುತ್ತಾಳೆ ಮತ್ತು ಅವರ ಜೀವನಕ್ಕೆ ದಿಕ್ಕು ನೀಡುತ್ತಾಳೆ ಎಂಬ ಮಹತ್ವವನ್ನು ಇಲ್ಲಿ ವಿವರಿಸುತ್ತಿದ್ದಾರೆ.